ಪ್ರಾರ್ಥನೆ.
ಹೌದ್ ಹೌದ್ರಿಪ್ಪ, ಹೌದು.
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಿಗೆ, ಕುತ್ತವರಿಗೂ ನಿತ್ತವರಿಗೂ ಹೋಗೋವರಿಗೂ ಬರೋವರಿಗೂ,
ಹೌದ್, ಊಟ ಮಾಡೋರ್ಗು ಊಟ ಮಾಡಲ್ದವ್ರಿಗೂ
ನಾ ಖಾಲಿ ಅದಾರ್ತಿ ಊಟ ಮಾಡಲ್ರ
ಏನ ಖಾಲಿ ಅದಾರ್ರಿಪ್ಪ.
ಅದಕ್ಕೆ ಇರ್ಲಿ, ಎಲ್ಲರಿಗೆ ನಮ್ಮ ಎರಡನೆಯ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಕೊಂಡು ಬಂದತ್ತಮ್ಮ.
ಏನತ್ತಾರಿಪ್ಪ ಮಾತ?
ಮರವಿದ್ದು ಫಲವೇನು ನೆರಳಿಲ್ಲದೇನಕ್ಕ,
ನಕ್ಕ ನಕ್ಕ.
ಮರವಿದ್ದು ಫಲವೇನು ನೆರಳಿಲ್ಲದೇನಕ್ಕ,
ಹೌದ್ ಹೌದ್ರಿಪ್ಪ, ಹೌದು.
ಹಸು ಇದ್ದು ಫಲವೇನು ಹೈನಿಲ್ಲದೇನಕ್ಕ, ರೂಪ ಇದ್ದು ಫಲವೇನು ಗುಣವಿಲ್ಲದೇನಕ್ಕ, ನಾನು ಇದ್ದು ಫಲವೇನು ಜ್ಞಾನವಿಲ್ಲದೇನಕ್ಕ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ
ನಕ್ಕ ನಕ್ಕ. ಹೌದ್ ಹೌದಾ. ಯಾರು ಹೇಳ್ಯಾರಿಪ್ಪ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಹೇಳ್ಕೊಂಡು ಬಂದತ್ತಮ್ಮ.
ಇದರ ಮಾತ ಯಾಕೆ ಹೇಳ್ಯಾರಿಪ್ಪ?
ಈ ಮಾತು ಯಾಕೆ ಹೇಳಿದ್ರಪ್ಪ ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲದೇನಕ್ಕ ಅಂತಂದ್ರ, ಒಂದು ಸಣ್ಣಾಗಿಂದ ಹಿಡ್ಕೊಂಡು ಒಂದು ಗಿಡ ಹಚ್ಚೇವಿ, ಅದು ದೊಡ್ಡದಾದ ಬಳಿಕ ಏನ್ ಹಣ್ಣು ಕೂಡ್ಲಿಲ್ಲ, ಮತ್ತೆ ಬಿಸಿಲಾಗ ಬಂದವ್ರಿಗೆ ನೆರಳ ಕೂಡ್ಲಿಲ್ಲಪ್ಪ ಅಂತಂದ್ರ
ಯಾಕೆ ಹೇಳ್ಯಾರಿಪ್ಪ? ಹಿಂಗಂದ್ರೆ ಏನ್ರಿಪ್ಪ? ಹೌದೌದೌದು. ಅದನ್ ತಗೊಂಡ್ ಏನ್ ಮಾಡೋದು?
ಆ ಮರ ತಗೊಂಡು ಏನ್ ಮಾಡುದ ಅಂತ ಹೇಳ್ತಾರ ಮಹಾತ್ಮರು.
ಹೌದ್ ಹೌದಾ?
ಹೌದಿಲ್ಲ?
ಹೌದಾ?
ಹಸು ಇದ್ದು ಫಲವೇನು ಹೈನಿಲ್ಲದೇನಕ್ಕ.
ಹಿಂಗಂದ್ರೆ ಏನ್ರಿಪ್ಪ?
ಒಂದು ಮೂಡಲಿಗೆ ಸಂತೆ ಅಂದಾಗ್ಲಿ, ಒಂದು ರಾಯಬಾಗ ಸಂತೆ ಅಂದಾಗ್ಲಿ, ಒಂದು ಅಥಣಿ ಸಂತೆ ಅಂದಾಗ್ಲಿ, ಒಂದು ಅರವತ್ತು ಎಪ್ಪತ್ ಸಾವಿರ ಕೊಟ್ಟು ಒಂದು ಆಕಳ ತರ್ಲಿ, ಒಂದು ಎಮ್ಮಿ ತರ್ಲಿ ತಂದಿತ್ತಮ್ಮ.
ಹೌದ್ ಹೌದಾ? ಹಾ, ತಂದೇವ್ರಿಪ್ಪ.
ಮನಿಗೆ ಬಂದ ಬಳಕ ಚಾಕ್ ಒಂದ್ ಕಪ್ ಹಾಲು ಕುಡ್ಲಿಲ್ಲ ಅಂದ್ರೆ ಅದನ್ನ ತಗೊಂಡು ಏನ್ ಮಾಡ್ದಾತಾರ ಅವ್ರು.
ಹೌದ್ ಹೌದು, ಕರೆಯದ ಮಾತ.
ಹೌದಿಲ್ಲ?
ಹೌದೌದೌದು.
ಅದಕ್ಕ ರೂಪ ಇದ್ದು ಫಲವೇನು ಗುಣವಿಲ್ಲದೇನಕ್ಕ.
ಹಿಂಗಂದ್ರ ಏನ್ರಿಪ್ಪ ಮಾತ?
ಮನುಷ್ಯ ನೋಡ್ಲಿಕ್ಕೆ ಬಹಳ ಚಂದ ಅದಾನ, ಬಹಳ ಸೂಪರ್ ಅದಾನ, ಇಸ್ತ್ರಿ ಅರಿಬಿ ಹಾಕ್ಯಾನ, ಬಹಳ ಟೀಪ್ ಟಾಪ್ ಕಾಣ್ತಾನ,
ಹಾ, ಕಾಣಕತ್ಯಾನ,
ಬಹಳ ಚಂದ ಅದಾನ ಕರೆ ಒಳಗ ಗುಣ ಸುಮಾರಿತ್ತಂದ್ರೆ ಏನ್ ಮಾಡುದ ಆತಾರ ಅವ್ರು.
ಹೌದ್ ಹೌದು, ಕರೆಯದ ಮಾತ.
ಯಾಕ್ರಿ?
ಹೌದೌದೌದು.
ಮೊದಲ ಒಳಗ ಗುಣ ಚಲೋ ಬೇಕತ್ತಾರ ಅವರು.
ಹಾ ಹಾ.
ಅದಕ್ಕ ನಾನು ಇದ್ದು ಫಲವೇನು ಜ್ಞಾನವಿಲ್ಲದೇನಕ್ಕ.
ಹಿಂಗಂದ್ರ ಏನ್ರಿಪ್ಪ?
ಈ ಮನುಷ್ಯನಲ್ಲಿ ಜ್ಞಾನ ಇರ್ಬೇಕಂತ ಹೇಳಿದ್ರು.
ಹೌದೌದು.
ಎಂತ ಜ್ಞಾನ ಇರ್ಬೇಕು?
ಎಂತಾದ್ರಿಪ್ಪ?
ಈ ಮನುಷ್ಯ ಜನ್ಮಕ್ಕೆ ನಾವು ಬಂದೀವಪ್ಪ ಅಂತಂದ್ರ ನಾವು ಎದಕ್ಕೆ ಬಂದೇವಿ, ಏನ್ ಮಾಡ್ಬೇಕಾಗೈತಿ, ಎಲ್ಲಿಗೆ ಹೋಗಬೇಕಾಗೈತಿ ಅನ್ನುವಂತ ತಿಳ್ಕೊಳ್ಳೋ ಜ್ಞಾನ ಮನುಷ್ಯನಲ್ಲಿ ಇತ್ತಪ್ಪ ಅಂತಂದ್ರ ಇದು ಬಂದದಕ್ಕೆ ಸ್ವಾರ್ಥಕ್ಕ.
ಹೌದ್ ಹೌದಾ? ಹೌದೌದು. ಹಾ ಹಾ.
ಮತ್ತೆ ತಿಳ್ಕೊಳ್ಳೋ ಜ್ಞಾನ ನಮಗಿಲ್ಲ ಅಂತಪ್ಪ ಅಂತಂದ್ರ ಸ್ವಾರ್ಥಕ್ಕಿಲ್ಲ ಅನ್ನುವಂತ ಮಾತನ್ನ ಅಕ್ಕ ಮಾದೇವಿ ಬಹಳ ಚಂದ ಹೇಳ್ಕೊಂಡು ಬಂದ ತಮ್ಮ.
ಏನು ಸ್ವಾರ್ಥಕ್ಕಿಲ್ರಿಪ್ಪ, ಹೌದೌದು.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಹಾರುಗೇರಿ ಗ್ರಾಮದ ಒಂದು ಸೌದಿ ತೋಟದ ಲಕ್ಷ್ಮೀದೇವಿ ಜಾತ್ರೆ ಒಳಗ
ಏನ್ ಮಾಡ್ಯಾರ
ಹುಗ್ಗಿ ಮಾಡ್ಯಾರ ಮಗನ.
ಊಟಕ್ಕ?
ಮತ್ತೇನ್ ಬೇಕಾಗಿತ್ತು ನನಗ?
ಇಲ್ಲಿ ಮತ್ತೇನ್ ಮಾಡ್ಯಾರ ಅಂದೀವಲ್ರಿ ನಾವು.
ಇಲ್ಲ.
ಹೌದ್.
ಯಾಕಂದ್ರ ಇಲ್ಲಿವರೆಗೆ ಎಲ್ಲ ಈ ಕಡೆ ಅನ್ನ ಪ್ರಸಾದ ಚಾಲು ಅದ.
ಹಾ
ಕಡಿ ಜ್ಞಾನದಾಸೋನು ಚಾಲು ಅದ.
ಚಲೋ ಅದರಿಪ್ಪ.
ಆ ಕಡೆ ಊಟ ಮಾಡೋರು ಊಟ ಮಾಡ್ಲಿಕ್ಕತ್ತಾರ, ಈ ಕಡೆ ಹಾಡ ಕೇಳೋರು ಹಾಡ ಕೇಳಲಿಕ್ಕತ್ತಾರ.
ಹೌದೌದು.
ಅಂದ್ರ ತಮ್ಮ ಎಲ್ಲಾರ್ದು ಒಂದೊಂದು ಅಪೇಕ್ಷೆ ಇರ್ತದ.
ಹೆಂಗ್ರಿಪ್ಪ ಅದು?
ಹೆಂಗಪ್ಪ ಅಂತಂದ್ರ ಕೆಲವೊಂದ್ ಜನ ಇರ್ತದ, ಸುಮ್ ಹೋಗೋದು, ದೇವ್ರಿಗೆ ಕಾಲು ಬೀಳೋದು, ಕಾಯಿ ಬಿಡ್ಕೊಳ್ಳೋದು, ಊಟ ಮಾಡ್ಕೊಂಡು ಮನಿಗೆ ಬಂದ್ ಬಿಡೋದು, ಬಿಸಿಲಾಗಿ ಎಲ್ಲಿ ಕೂತ್ ಹ್ಯಾಂಗ್ ಮಾಡೋದು ಅಲ್ಲಿ ಅನ್ನುವಂತ ಅಪೇಕ್ಷೆ ಒಬ್ಬೊಬ್ರು ಇರ್ತದ.
ಹೆಂಗ್ರಿಪ್ಪ? ಹೌದಾ? ಹೌದೌದು.
ಇನ್ನು ಕೆಲವೊಬ್ರ ಅಪೇಕ್ಷೆ ಇರ್ತದ, ಆ ಹಿಡ್ಕಲದವ್ರು ಹೆಂಗ ಹಾಡ್ತಾರ, ಅಳಗವಾಡಿ ಅವ್ರು ಹೆಂಗ ಹಾಡ್ತಾರ, ಮತ್ತ ಹಿಡ್ಕಲ್ ಮ್ಯಾಲ ಮಾಸ್ತರ್ ಏನ್ ಮಾತಾಡ್ತಾನ, ಮತ್ತ ಅಳಗವಾಡಿ ಮಾಸ್ತರ್ ಏನ್ ಮಾತಾಡ್ತಾನ ಅನ್ನುವಂಥದ್ದು ಕೇಳುವಂತ ಅಪೇಕ್ಷೆ ಇದ್ದವ್ರು ಕೆಲವೊಬ್ರು ಇರ್ತಾರ.
ಅದ ಹೆಂಗ್ರಿಪ್ಪ? ಹಾ ಹಾ ಹೌದಾ? ಹಾ ಹಾ ಹೌದು. ಹಾ ಹಾ
ಇನ್ನು ಕೆಲವೊಬ್ರು ಇರ್ತಾರ ನಿನ್ನಂತವ್ರು, ಆ ಹಿಡ್ಕಲದವ್ರು ಯಾವ ಜನಪದ ಹಾಡ್ತಾರೋ, ಅಳಗೋಡಿ ಅವ್ರು ಯಾವ ಜನಪದ ಹಾಡ್ತಾರೋ, ಏನ್ ಹೊಸ ಜನಪದ ಹಾಡ್ತಾರೋ, ಹಳಿ ಜನಪದ ಹಾಡ್ತಾರೋ ಅನ್ನುವಂಥದ್ದು ಹಿಂಗ ಕೆಲವೊಂದು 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 ಒಬ್ಬೊಬ್ರದೊಂದು ಅಪೇಕ್ಷೆ ಇರ್ತದ.
ಹೆಂಗ್ರಿಪ್ಪ ನನ್ನಂತವ್ರು? ಹೌದು. ಹೌದಾ? ಹೌದ್ ಹೌದು. ಇನ್ನು ಕೆಲವ್ರು ಬಂದಿರ್ತಾರ್ರಿಪ್ಪ, ಯಾವ ಮೂಲ್ಯ ಹೊಸ ಚಪ್ಪಲ್ ಬಿಟ್ಟಾರು, ಹಾ ಅದು ಇರ್ತಾರ್ರಿಪ್ಪ.
ಹೆಂಗ ಅದು ಮಂದಿ ಇರ್ತದೈತಿ. ಹೇ ಇರ್ಲಿ, ಅವರು ಒಂದೊಂದು ಲೆಕ್ಕ ಅದ.
ಹೌದ್. ಹಾ ಹಾ
ಇರ್ಲಿ, ಯಾಕೆ ಬಂದ್ರ ಪುಣ್ಯಾತ್ಮರೇ, ಇಲ್ಲಿ ನಿಮಗೊಂದು ಮಾತು ಹೇಳುವುದದ.
ಏನ್ರಿಪ್ಪ?
ಇಂಥ ಒಂದು ಸತ್ಕಾರ್ಯ ಒಂದು ಜಾತ್ರೆ ಒಳಗ ಬಂದು ನಾವು ತಾಯಿ ದರ್ಶನ ಮಾಡಿವಿಪ್ಪ ಅಂತಂದ್ರ ನಾವು ಮಾಡಿರ್ತಕ್ಕಂಥ ಕರ್ಮ ನಾಶ ಆಗಿ ಹೋಗ್ಕದ, ಮಾಡಿರ್ತಕ್ಕಂಥ ಪಾಪ ನಾಶ ಆಗಿ ಹೋಗ್ಕದ.
ಹೌದು. ಹಾ ಹಾ ಹೌದ್
ಮತ್ತೆ ಇಲ್ಲಿ ಬಂದು ಪಾಪ ಮಾಡ್ರಿಪ್ಪ ಅಂತಂದ್ರ ನೀವು ಯಾವ ಜನ್ಮದಾಗ ಹೋದ್ರೂ ಸಹಿತ ಪಾಪ ಹಸನಾಗಂಗಿಲ್ಲ ಅದು.
ಹೌದ್ ಹೌದ್ರಿಪ್ಪ. ಹೌದು
ಹೌದೇ? ದಯವಿಟ್ಟು ಇಂಥ ಒಂದು ತಾಯಿ ಜಾತ್ರೆ ಒಳಗಾಗ್ಲಿ, ಒಂದು ದೇವರ ಜಾತ್ರೆ ಒಳಗಾಗ್ಲಿ ಇಲ್ಲಿ ಬಂದು ನೀ ಹೇಳ್ದಂಗೆ ಎಲ್ಲರೂ ಚಪ್ಪಲ್ ತುಡುಗ್ ಮಾಡಿ, ಒಬ್ರು ಅದನ್ನ ತುಡುಗ್ ಮಾಡಿ ಇದನ್ನ ತುಡುಗ್ ಮಾಡಿ ಹಿಂಗ್ ಮಾಡ್ರಿಪ್ಪ ಅಂತಂದ್ರ
ಹೌದ್. ಏ ಅಂತ ಮಂದಿ ಇಲ್ಲಿ ಇಲ್ಲ ನೋಡ್ರಿಪ್ಪ, ಆ ಕಡೆ ಐತ್ರಿ ಮಂದಿ ಅದ.
ಇಲ್ಲ, ಮಾಡೋರಿಗೆ ಹೇಳಾಕತ್ತೀನಿ.
ಹಾ ಹಾ
ದಯವಿಟ್ಟು ಪುಣ್ಯಾತ್ಮರಿ ಅಂತ ಕೆಲಸ ಯಾರು ಮಾಡಕ್ ಹೋಗ್ಬೇಡ್ರಿ.
ಹೌದು.
ಅದಕ್ಕಿರ್ಲಿ, ನಾ ಬಹಳ ಮಾತು ದೈವಕ್ಕೆ ವಜ್ಜೆ ಆಗೋದು ಬೇಡ.
ಏನ್ ಮಾಡ್ಬೇಕಂತೀರಿಪ್ಪ?
ಆ ಈಗ ಇಲ್ಲಿ ನಮ್ಮ ಸರ್ಜೋಡಿ ಕಲಾವಂತರ ನಮ್ಮ ಕೋಳಿಗುಡದ ಭೀಮಶಾ ಗುರುಗಳು ಮಾತಾಡಿ ಹೋದ್ರು.
ಏನ್ ಮಾತಾಡ್ಯಾರಿಪ್ಪ?
ಯಾಕೋ ಅವ್ರ ಮ್ಯಾಲ ಎಳ್ಳೋದು ಎಳ್ಳು ಎಳ್ಳು ಕುಡ್ದಂದ್ರ ಯಾಕೋ ಒಂದ್ ನಮ್ನಿ ಅಂಜಿದಂಗ ಅಂಜಿದಂಗ ಮಾಡಾಕತ್ರು.
ಹಂಗ್ಯಾಕ್ ಮಾಡತ್ತಾರ ಅಂಬಲ್ರಿ ಅವ್ರ?
ಯಾಕಂದ್ರ ಅವ್ರ ಅಳಗವಾಡಿ ಮ್ಯಾಲ ಐತಿ, ಅದಕ್ಕೆ ಹಿಡ್ಕಲ್ ಹತ್ತು ಶುರು ಮಾಡ್ಯಾರ. ಈ ಕಡೆ ಹಿಡ್ಕಲ್ ಮ್ಯಾಲದವ್ರಿಗೆ ಅಳಗವಾಡಿ ಹತ್ತು ಶುರು ಮಾಡ್ಯಾರ.
ಕನ್ಫ್ಯೂಸ್ ಆಗ್ಯಾರ ಸರ್ ಅವ್ರ.
ಅವ್ರು ಕನ್ಫ್ಯೂಸ್ ಆಗ್ಯಾರೋ ಏನ್ ಮತ್ತೇನಾಗೈತಿ ನಮಗ್ ತಿಳಿವತ್ತಾಗೈತಿ.
ಹೌದ್ ಹೌದಾ?
ಗುರುಜಿ ಅವ್ರ ಹಂಗೇನ್ ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ನೀವೇನ್ ಬ್ಯಾರೆ ತಾಲೂಕದವ್ರಲ್ಲ, ನಾವು ಏನ್ ಬ್ಯಾರೆ ತಾಲೂಕದವ್ರಲ್ಲ, ಎಲ್ಲಾರು ಒಂದೇ ತಾಲೂಕದವ್ರ ಇದೀರಿ.
ಹೌದು.
ಎಲ್ಲಾ ಇಲ್ಲಿ ಮ್ಯಾಳ ಯಾವ್ಯಾವ್ದು ಎಲ್ಲ ಗುರ್ತಿದ್ದ ಮಾತೈತಿ.
ಎಲ್ಲ ಕೋನ್ ಅದರಿಪ್ಪ.
ದಯವಿಟ್ಟು ನಾವು ಯಾವ ಮ್ಯಾಲಿಗೆ ಬಂದೀವಿ, ಯಾವ ಮ್ಯಾಲ ಹೆಸರು ತಗೊಂಡ್ ಮಾತಾಡ್ಬೇಕು, ಮಗಲಾಗ ಯಾವ ಮ್ಯಾಲ ಐತಿ, ಮಗಲಾಗ ಹೆಂಗ ಮಾತಾಡ್ಬೇಕು ಅನ್ನೋದು ವಿಚಾರಿಟ್ಟು ಮಾತಾಡ್ಬೇಕು. ಇದು ಮೊದಲು ತಲೆ ಆಗಿರ್ಬೇಕು ನಿಮಗ, ಹೌದಿಲ್ಲ?
ಹೌದಾ? ಹೌದು.
ಯಾಕಪ್ಪ ಅಂತಂದ್ರ ಅವ್ರು ಹೇಳಿದ್ರು ಸುಟ್ಟಟ್ಟಿಂದ ಸಿದ್ದು ಮಾಸ್ತರ್ ಬಂದಾನ, ಅದಕ್ಕೆ ಸ್ವಲ್ಪ ಕಾಲ್ ನಡ್ಗಾಕತ್ತಾವ.
ಹೌದ್.
ಆ ಸರ್ ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವೇನ್ ಹುಲಿ ಕಟ್ಟಿ ಕಟ್ಟಿಲ್ಲ.
ಹ್ಮ್ ಹೌದು.
ಯಾಕಂದ್ರೆ ನಮ್ಮ ಮಗಲಾಗ ದೊಡ್ಡ ಗುರುಗಳು ಬಂದಾರಂತ ನಾವು ಅಂಜೇವಿ, ನಿಮಗ ನಾವು ಅಂಜೇವಿ ಕರಿ, ನಮಗ್ ನೀವು ಅಂಜಾಕ್ ಹೋಗ್ಬೇಡ್ರಿ.
ಹಾ ಹಾ
ಎಷ್ಟು ಮಾಡು ನಮ್ಗಿಂತ ದೊಡ್ಡವ್ರು ಇದೀರಿ.
ದೊಡ್ಡವ್ರ ಇದೀರಿಪ್ಪ.
ಏನಾರೇ ಸ್ವಲ್ಪ ನಿಮ್ಮ ತ್ಯಾಕ ಏನಾರ ಜ್ಞಾನಾಮೃತ ಐತೆನ ಇವತ್ತು ನಾವು ಹಿಡ್ಕೊಂಡು ಹೋಗ್ಬೇಕಂತ ನಾವು ಬಂದೀವಿ.
ಹೌದಾ ಹೌದಾ?
ಮತ್ ನೀವು ನಮ್ಮ ಮ್ಯಾಗ ಹೋಗ್ಯಾಕತ್ರಿ ಅಂದ್ರೆ ಮತ್ ನಿಮ್ಮಲ್ಲಿ ಹೆಂಗ್ ಕೊಡವ್ರ ಅತ್ತ, ಹೌದಿಲ್ಲ?
ಹೆಂಗ್ರಿ ಸರ? ಹೌದ್.
ಅದಕ್ಕಿರ್ಲಿ.
ಇರ್ಲಿ.
ಯಾಕಪ್ಪ ಅಂದ್ರೆ ಇದು ಮಾಯಾ ಪ್ರಪಂಚ ಅನ್ನೋದು ಬಹಳ ಕೆಟ್ಟ ಐತಮ್ಮ.
ಹೌದೌದೌದು.
ಇದು ಮಾಯಾ ಜಂಜಾಟ ಅಂದ್ರ ಇದ ಕಡ್ಡಿದಂಗ ಕಡ್ಡಿ.
ಅದ್ಯಾಂಗ್ರಿಪ್ಪ?
ಕಡ್ಡಿ ಹೆಂಗಪ್ಪ ಅಂತಂದ್ರ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ಯಾವ್ರ ನೀವು ಮನಿಗ್ ಹೋಗ್ಬೇಕು ಮಾತಾಡಕ್ರಿ, ಇಲ್ಲಿ ಮಾತಾಡಕ್ ಹೋಗ್ಬ್ಯಾಡ್ರಿ.
ಯಾವ ಅಲ್ಲಿ ಯಾಕೆ ಮಾತಾಡ್ತಾರ ಗೊತ್ತೇನ್ರಿ ನಿಮ್ಗ?
ಯಾಕ
ಇವತ್ತು ಜಾತ್ರೆ ಕೂಡಿರ್ತಾರ, ಈ ನನ್ ಗಂಡ ಕುಡಿತಾನ ಬಿಟ್ಟಾನ ಎಲ್ಲ ಮಾತಾಡ್ತಿರ್ತಾರ್ರಿ ಅವ್ರ.
ಹಿಂಗೈತೇನ?
ಹಾ.
ಮತ್ ನಿನ್ನ ಆಯ್ತಿ ಹಂಗ, ನನ್ನ ಆಯ್ತಿ ಹಂಗ,
ಹಾ, ಸಸಿ ಚಲೋ ಅದಾಳ ಇಲ್ಲೋ.
ಹಿಂಗೈತಿ.
ಹಾ ಹಾ
ಇರ್ಲಿ, ಅವ್ರವ್ರ ವಿಚಾರ ಇರುವ, ದಯವಿಟ್ಟು ಹಂಗೇನ್ ಮಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಆ ನಿಮ್ಮ ಅವ್ವ ಆ ತಾಯಿ ಬಳಗದವ್ರ ಅಂದ್ರೆ ನೀವೇನು ಸುಮಾರು ಅಂತಲ್ಲ, ನಿಮ್ಮಳು ಕೆಲಸ ಬಾಳ ಅದಾವು, ಹೌದಿಲ್ಲ?
ಹಾ ಹಾ ಬಾಳ ಅದಾವ್ರಿಪ್ಪ. ಹೌದು.
ಯಾಕಂದ್ರ ಜರ್ ಕರ್ತ ಮದುವೆ ಕಾರ್ಯದೊಳಗ್ ಬಿಡು ಓಡಾಡವ್ರ ಅವ್ರ ತಮ್ಮ.
ಹಾ, ಮುಂದ ಅವ್ರಿಪ್ಪ.
ಸೋಬಾಣ ಪದ ಯಾವ ಕುಬಸ ಕಾರ್ಯಕ್ರಮದಾಗ ಬಿಡು ಓಡಾಡವ್ರ ಅವ್ರ.
ಹೌದಾ?
ಜರ್ ಕರ್ತ ಅರಿಬಿ ಅಂಗಡಿ ಆಗ್ಬಿಡು ಶಂಬರ್ ಸೀರೆ ತಗಸವ್ರ, ಮತ್ತ ಬಡ್ಡಾಣಿ ಸೀರೆ ತಗೊಳವ್ರ ಇವ್ರ.
ಹೌದ್ ಹೌದ್ರಿಪ್ಪ, ಹೌದು.
ಮತ್ತ ಬಂಗಾರ ಅಂಗಡಿ ಆಗ್ಬಿಡು ಬಂಗಾರ ಖರೀದಿ ಮಾಡವ್ರ ಅವ್ರ.
ಹಾ ಹಾ
ಇವ್ ನಮ್ ಕಾಕಾಗಳು ನಮ್ಮ ಅಪ್ಪಗಳು ಏನ್ ಕೂತಾರ, ಸೋಮ್ ಕಿಶನ ಕೈಯಾಗ ರೊಕ್ಕ ಕೊಡೋದು ಅಷ್ಟ ನಮ್ದಾಗದ, ಹೌದಿಲ್ಲ?
ಹೌದ್ ಹೌದು. ಸರ್, ಯಾವ್ದ್ರ ಒಂದ್ ವಿಕೆಟ್ ಬಿಟ್ರ ಕೂಡ್ಸವ್ರ ಅವ್ರ ಮತ್ತ.
ಹಾ, ಅವ್ರ ಹೌದಿಲ್ಲ?
ಹಾ ಹಾ ಹಾ
ಅದಕ್ಕ ಅಂತ ಬಹಳ ಶಕ್ತಿ ಅದಾವ. ಮತ್ತು ಎಲ್ಲೆಲ್ಲಿ ಮದುವೆ ಆಗ ಪದವಿ ಹೆಸರು ಹೇಳ್ತಿರ್ತಾರ ಮಾಳ ಮಲ್ಲನ ಗಂಡನ ಹೆಸರ.
ಗಂಡನ ಹೆಸರ ಹೆಂಗ ಹೇಳ್ತಾರ್ರಿಪ್ಪ?
ಒಂದ್ ಸುಮ್ಮ ಜೋಕ್ ಮಾತಾಡಿ ಅವ್ರು ಸರ್ಜೋಡಿ ಕಲಾವಂತರ ಕಡೆ ಹೋಗುನು.
ಹೌದು.
ಆ ಈ ಹಾರೂಗೇರಿ ಅಂತ ಊರೊಳಗ ಆ ಏನಾಗಿತ್ತಪ್ಪ ಅಂದ್ರ ಒಬ್ಬ ಇದ್ದೂರ್ ಅಕ್ಕನ ಮಗಳು ಮಾಡ್ಕೊಂಡಿದ್ದ.
ಹೌದ್. ಹಾ ಹಾ
ಇದ್ದೂರ್ ಅಕ್ಕನ ಮಗಳು ಮಾಡ್ಕೊಂಡಿದ್ದ. ಮದುವೆ ಬಾಳ ಭರ್ಜರಿ ನಡೆದಿತ್ತು, ಊರಿಗೆ ಊಟ ಹಾಕಿರು, ಜನನು ಬಾಳ ಕೂಡಿತ್ತು.
ಹೌದು. ಹೌದ್.
ಅದ್ರಾಗ ಹುಡುಗನ ದೋಸ್ತುಗಳು ಒಂದು ಏಳೆಂಟು ಮಂದಿ ಕಿಟ್ಟಾಳ್ರು.
ಹಾ ಹಾ ಕೆಟ್ಟಾಡ್ರಿದ್ರ.
ಏ ಹುಡುಗ ಹುಡುಗಿನ ಹೆಸರು ಕೇಳಿ ಬರೋ ನಡಿ ಅಂದ್ರ.
ಹೌದು.
ಆ ಹುಡುಗ ಹುಡುಗಿ ಹೆಸರು ಕೇಳೋಣ ತಕ್ಷಣ ಹುಡುಗನ ಕಡೆ ಹೋದ್ರು.
ಹಾ ಹಾ
ಇವ ಒಂದ, ಏ ಮಗನ ಇದ್ದುರ ಯಾಂತೈತಿ, ಮತ್ ಇದ್ದುರ ಅಕ್ಕನ ಮಗಳ ಎಲ್ಲ ಗೊತ್ತಿದ್ ಮಾತೈತಿ, ಏನ್ ಹೇಳೋದು ಹೋಗೋ ಅಂತಂದ.
ಅವಾಗ ಏನಾಯ್ತ್ರಿಪ್ಪ?
ಏ ಹೇಳ್ಬೇಕಂದ್ರೆ ಹೇಳಬೇಕು ಮಗನ ಅಂದ.
ಅವಾಗ ಏನ್ ಹೇಳ್ತಾನ್ರಿಪ್ಪ ದೋಸ್ತ?
ದೋಸ್ತ ಹೆಸರು ಹೇಳಕ್ ಶುರು ಮಾಡಿದ್ರಿ ಅರ್ಥ ಹಾಕಿ ಹೆಂಗ್ ಹೇಳ್ತಿದ್ದ, ಹಳ್ಳದ ದಂಡಿಗೆ ಬಿದ್ರ ಬಾಳ, ಚಪಾತಿಗೆ ಪದ್ರ ಬಾಳ, ಉಪ್ಪಿಟ್ಟು ಉದ್ರ ಬಾಳ, ಯಾವತ್ತು ನಾನು ಹ್ಯಾಂತಿದ್ ನಾನು ಯಾಗ ನೆದ್ರ ಬಾಳ ಅಂದತ್ತ.
ಏನ್ ಹೇಳ್ತಾನ? ಏನ್ರಿಪ್ಪ? ಹೌದ್ ಹೌದ ಹೌದಾ.
ಎಷ್ಟು ಗಂಡ ಹೇಳಿದ ಹೇಳ್ಕೊಡ್ದಂದ್ರ ಹೇ ಇನ್ ಅಚ್ಚಿ ಕಡೆ ಅಕ್ಕನ ಕಡೆ ಹೋಗಿ ನಡಿ ಅಂದ್ರ ಇವ್ರು.
ಹಾ, ಅಕ್ಕನೇನ್ ಕೇಳ್ತಾರ್ರಿಪ್ಪ?
ಆ ಅಕ್ಕ ನೀ ಹೇಳುವ ಮಾಮನ ಹೆಸರು ಅಂದ್ರ ಅವ್ರು.
ಹಾ ಹಾ
ಆಕೆ ಅಂದ್ರು ಇದ್ರ ಮಾವದನ ಏನ್ ಹೇಳ್ಕೊತ್ಕೊಂಡದ ಎಲ್ಲ ಗೊತ್ತಿದ್ದ ಮಾತೈತಿ, ಇರ್ಲಿ ಬಿಡಪ್ಪ ಅಂತ ಹಾಕಿತ್ತಿದ್ರು.
ಹೌದ್. ಹೌದಾ?
ಏ ಹೇಳ್ಬೇಕಂದ್ರೆ ಹೇಳಬೇಕಂತ ಒತ್ತಾಯ ಮಾಡಿದ್ರು.
ಏನಂತಾಳ್ರಿಪ್ಪ ಅಕ್ಕ?
ಹೆಣ್ಮಗಳಿಗೆ ಸಿಟ್ಟು ಬಂತು.
ಹೌದ್.
ಇವ್ರು ಎಷ್ಟು ಹೇಳಿ ಕೇಳುವಾರ ಅಂದ್ಬಳಕ ಇನ್ನು ಬ್ಯಾರೆ ಅರ್ಥ ಹಾಕ್ಬೇಕಂದ್ಳಕಿ.
ಏನಂತಾಳ್ರಿಪ್ಪ?
ಇಕ್ಕೊಂದ್ ಅರ್ಥ ಹಾಕಿಡ್ರಿ, ಅಮಾಸಿ ಗತ್ಲಿ ಗೋಧಿ ಬಿತ್ಲಿ, ಅಮಾಸಿ ಗತ್ಲಿ ಗೋಧಿ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳವ್ರು ಹೆಣ ಎತ್ಲಿ ಅಂದಳು.
ಏನ್ರಿಪ್ಪ? ಹಾ ಹಾ ಹೌದ್ ಹೌದ್ ಹೌದಾ.
ಯಾಕ್ರಿ ಇಂಥದಕ್ಕೆಲ್ಲ ನಮ್ಮ ಅವ್ವಗಳು ಹಿಂಸರಿ ಅವ್ರ ಅಲ್ಲಿ ಇವ್ರು, ಹೌದಿಲ್ಲ?
ಹಾ, ಕರೆಯದ ಮಾತ. ಸರಿಯಾರಲ್ರಿಪ್ಪ ಇವರು. ಹೌದು.
ಅದಕ್ಕೆಲ್ಲಿ ಪುಣ್ಯಾತ್ಮರಿ, ಹಿಂಗ ನೀವು ಶಾಂತ ರೀತಿಯಿಂದ ಚಂಜಿತನ ಕೂತ್ರಿಪ್ಪ ಅಂತಂದ್ರೆ ಹಿಂಗ ಎರಡು ಸಂಘದವ್ರು ನಗಸ್ಕೋತ ಕಾರ್ಯಕ್ರಮ ಮಾಡ್ತೀವಿ ಅನ್ನೋಂತ ಮಾತನ್ನ ಹೇಳುತ್ತಾ ಆ ಇನ್ನ ನಮ್ಮ ಸರ್ಜೋಡಿ ಕಲಾವಂತರು ಆ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ ಆ ಹಾಡ ಹಾಡಿದ್ರು ಸ್ತೋತ್ರ ಪದ್ಯದೊಳಗ.
ಹೇಳುತ್ತಾ ಹೇಳುತ್ತಾ ಹಾ ಹಾ ಏನ್ ಮಾಡ್ಯಾರ?
ಏನ್ ಹಾಡ್ಯಾರ್ರಿಪ್ಪ?
ಆ ಸ್ತೋತ್ರ ಪದ್ಯದೊಳಗ ಒಂದು ಮಾತು ಹಾಡಿದ್ರು, ಕೈಲಾಸದೊಳಗ ಅಮೋಘ ಸಿದ್ಧ ಕಳದಾನೋ ಕಾಮ.
ಹೌದು.
ಹೌದಿಲ್ಲ?
ಹೌದೌದು.
ಕೈಲಾಸದೊಳಗ ಕಾಮ ಕಳದಾನ ಅಮೋಘ ಸಿದ್ಧ ಸೂತ್ರದೊಳಗ ಹಾಡ್ಯಾರ.
ಹಾಡ್ಯಾರ ಹಾಡ್ಯಾರ್ರಿಪ್ಪ.
ಇಲ್ಲಿ ಹಾಡಿನೊಳಗ ಹಾಡಿರ್ತಕ್ಕಂತ ಹಾಡಿನೊಳಗ ಒಂದು ಮಾತು ಕೇಳೋದ ಇವರಿಗೆ.
ಏನ್ ಕೇಳ್ಬೇಕೈತ್ರಿಪ್ಪ ಮಾತಾ?
ಅಮೋಘ ಸಿದ್ಧ ಕೈಲಾಸದೊಳಗ ಕಾಮ ಕಳದಾನ ಅಂತ ಹೇಳಿರಿ, ಮತ್ತ ಮರ್ತ್ಯ ಲೋಕಕ್ಕೆ ಬಂದು ಮತ್ತ ಕಾಮ ಕಳದ ಪದ್ಮಾವತಿನ ಯಾಕೆ ಲಗ್ನ ಆದ?
ಹೌದು. ಹೌದು,
ಹೌದಿಲ್ರಿ?
ಕರೆಯದ ಮಾತ.
ಮತ್ತ ಅಲ್ಲಿ ಕಾಮ ಕಳದ ಅಂತ ಹಾಡಿರಿ, ಮತ್ತ ಇಲ್ಲಿ ಮರ್ತ್ಯ ಲೋಕಕ್ಕೆ ಬಂದಾಗ ಅವ ಮತ್ತೆ ಹ್ಯಾಂಡ್ತಿ ಯಾಕೆ ಬೇಕಾದಳು?
ಹಾಡಿರಿ. ಹಾ ಹಾ.
ಇವನಲ್ಲಿ ಕಾಮ ಯಾಕೆ ಉತ್ಪತ್ತಿ ಆಯ್ತು ಅನ್ನುವಂಥದ್ದು ಯಾಕ ನಾವು ಕೇಳುದು ಈ ಮಾತು ಪಾತು ಕೇಳಿದ್ರೆ, ಇದು ಹಳಗೋಡಿ ಹನುಮಂತ ಮಾಸ್ತರ್ ಈ ಪ್ರಶ್ನೆ ಬಹಳ ಉಳಿಸಾಡಿ ಬಿಟ್ಟೇನಿ.
ಹೌದೌದೌದು. ಹೌದ್ ಹೌದಾ.
ಅವಾಗ ನೀಗಿಲ್ಲ ಇವತ್ತು ದೊಡ್ಡ ಗುರುಗಳ ಮಗಲಾಗ ಬಂದಾರ ಅನ್ನೋ ಕೇಳಕತ್ತೈತಿ.
ಹೇಳ್ತಾರ್ರಿಪ್ಪ ಅವ್ರ.
ಇವತ್ತು ಕೋಳಿಗುಡ್ಡ ಭೀಮಾನ ಗುರುಗಳು ಇದಕ್ಕೆ ಉತ್ತರ ಹೇಳ್ತಾರ.
ಹಾ ಹಾ.
ಮತ್ತೊಂದು ಹೇಳಿದ್ರು, ಅಮೋಘ ಸಿದ್ಧಪ್ಪ ಅಂತಂದ್ರೆ ಬೇಡಿದವರಿಗೆ ಬೇಕಾದ ಕೊಡುವಂತ ಕಾಮಧೇನ ಕಲ್ಪವೃಕ್ಷ ಅಂತ ಹೇಳ್ತಾರ ಅವರು.
ಏನ್ ಹೇಳ್ಯಾರಿಪ್ಪ? ಹೇಳ್ತಾರ ಹೇಳ್ತಾರಿಪ್ಪ.
ಕೊಡುವಂತ ಸಾಮರ್ಥ್ಯನೂ ಅವನ ಕಡೆ ಐತಿ, ನಾವು ಇಲ್ಲ ಅನ್ನಂಗಿಲ್ಲ.
ಐತ್ ಐತ್ರಿಪ್ಪ. ಹೌದು.
ಆದ್ರ ಮತ್ತೊಂದು ಹಾಡಿದ್ರು, ಜಾಡಿ ಹೊತ್ತ ಇವ ಜಗ ತಿರುಗುವಾಗ ಅಣಸಿದ ಜಂಗಮ.
ಏನ್ ಹಾಡ್ಯಾರಿಪ್ಪ? ಹೌದು ಹೌದು. ಹಾ ಹಾ.
ಹೌದಿಲ್ಲ? ಜಾಡಿ ಹೊತ್ತ ಇವ ಜಗ ತಿರುಗುವಾಗ ಅಣಸಿದ ಜಂಗಮ ಅಂತ ಹಾಡ್ಯಾರು.
ಹಾಡ್ಯಾರ ಹಾಡ್ಯಾರಿಪ್ಪ.
ಜಂಗಮತ್ ಯಾರಿಗತ್ತಾರು?
ಯಾರಿಗತ್ತಾರಿಪ್ಪ?
ಜಂಗಮತ್ ಬೇಡ್ಕೊಳ್ಳೋರಿಗತ್ತಾರ.
ಹೌದೌದೌದೌದೌದು.
ಅತ್ತಾರಿಲ್ರಿ ಜಂಗಮ ಹೇಳಿ.
ಅತ್ತಾರ ಅತ್ತಾರಿಪ್ಪ.
ಮತ್ತ ಅಮೋಘಸಿದ್ಧ ಎಲ್ಲ ನಾಡೆಲ್ಲ ಸಂಚಾರ ಮಾಡಿ ಬೇಕಾದವ್ರಿಗೆ ಬೇಕಾದ ಕೊಡುವಂತ ಕಾಮಧೇನ ಕಲ್ಪವೃಕ್ಷ ಉಣಿ ಅದಾನ.
ಅವಂಗ್ಯಾಕ?
ಮತ್ತೆ ಜಂಗಮ ಆಗುವಂತ ಪ್ರಸಂಗ ಅಮೋಘಸಿದ್ಧಿಗೆ ಏನ್ ಬಂತು?
ಹೌದ್ ಹೌದಾ.
ಇವು ನೀವು ಹಾಡಿದ್ರೊಳಗಿನ ಮಾತಿವು.
ಎರಡು ಹೇಳ್ತಾರ್ರಿಪ್ಪ ಗುರುಗಳು.
ಕೈಲಾಸದೊಳಗೆ ಕಾಮ ಕಳದಾನ ಅಂದಿರಿ, ಇಲ್ಲ ಕಾಮ ಉತ್ಪತ್ತಿ ಆತು.
ಹೌದೌದು.
ಮತ್ತ ಇವ ಜಂಗಮ ಆಗುವಂತ ಪ್ರಸಂಗ ಯಾಕೆ ಬಂತು? ನೀವು ಹಾಡಿದ ಪ್ರಶ್ನೆದೊಳಗಿಂದ ಇದಕ್ಕೆ ಅಳಗೋಡಿ ಹನುಮಂತ ಮಾಸ್ತರ್ ಬೇಕಾದ ಜಿಗಿದ ದೊಡ್ಡ ಮಾಸ್ತರ್ ಬಂದ ಮತ್ತೆ ಹಾಡಿ ಕೇಳೋದಾಗ್ಯದ.
ಹೌದೌದೌದೌದೌದೌದು. ಹಾ ಹಾ.
ಇವತ್ತು ನೋಡೋನು ಮಣವಿ ಮುತ್ಯಾನ ಶಿಷ್ಯ ಮಕ್ಕಳದಾರ ಅವರು.
ಅದಾರ ಅದಾರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ಅವ್ರ ಕೈಯಾಗ ಶಿಷ್ಯರಾಗಿ ದುಡ್ದಾರ, ಶಿಷ್ಯರಾಗಿ ಸೇವಾ ಮಾಡ್ಯಾರ, ಅವ್ರ ಶಿಷ್ಯರ ಪಾಠ ಕಲ್ತಾರ.
ಅವ್ರ ಕೈಯಾಗ ನೂರ ಎಂಟು ಮ್ಯಾಲ ಅದಾವ್ರಿಪ್ಪ.
ಅದಾವ ದೊಡ್ಡ ಗುರುಗಳದಾರ.
ಹೌದೌದು.
ಏನ್ ಹೇಳ್ತಾರ ನೋಡುನು.
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಬಹಳ ಮಾತು ಹೇಳಾರ್ದು ಏನಾರೇ ಒಂದು ಸ್ವಲ್ಪ ಸಂವಾದ ವಿಚಾರ ಇಡೋಣ್ರಿ.
ಇಡುನ್ರಿಪ್ಪ.
ನೀವು ಯಾವ್ದಾರ ಇಡ್ತಾರೋ ನಾವ ಇಟ್ಬಿಡೋಣ್ರಿ,
ನಾನ ಇಡ್ಲಿಬೇಕ್ರ.
ಒಂದ್ ಸಂವಾದ ನಾವ ಇಡೋಣ್ರಿ. ಆಯ್ತಾಯ್ತ್ರಿ, ಬಹಳ ಸಂತೋಷ. ಯಾಕಪ್ಪ ಅಂತಂದ್ರ ಮಾನವ ಜನ್ಮಕ್ಕೆ ಬಂದ ಬಳಕ, ಮಾನವ ಜನ್ಮಕ್ಕೆ ಬಂದ ಬಳಕ ಜಗತ್ತಿನೊಳಗ ಏನ ದೇವರು ಶ್ರೇಷ್ಠ, ಏನ ಗುರು ಶ್ರೇಷ್ಠ?
ಹಾ ಹಾ. ಬಂದ್ ಬಳಕ. ಹೌದು. ಹೌದ್ ಹೌದೌದೌದೌದೌದೌದು.
ಯಾಕ್ರಿ?
ಹೌದೌದು.
ಮನುಷ್ಯನಿಗೆ ಏನ ಗುರು ಮುಖ್ಯದನೋ ದೇವರು ಮುಖ್ಯದನೋ ಅನ್ನುವಂಥದ್ದು ಸರ್ಜೋಡಿ ಕಲಾವಂತರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಲಿ, ಬೆಟ್ಟದ ಪಾಲ ನಮಗಿರ್ಲಿ ಅನ್ನುವಂತ ಮಾತನ್ನ ಹೇಳುತ್ತಾ ಏನು ಬಾಳ ಮಾತು ಹೇಳಿ ದೈವಕ್ಕೆ ವೈದ್ಯ ಬರ್ತಮ್ಮ.
ಏನ? ಹೌದು. ಬೆಟ್ಟದ ಪಾಲ. ಹೇಳುತ್ತಾ ಹೇಳುತ್ತಾ ಏನ್ ಮಾಡ್ಬೇಕಂತೀರಿಪ್ಪ?
ಸತ್ಯ ಸುಂದರವಾಗಿರ್ತಕ್ಕಂಥ ಒಂದು ನಾಲ್ಕು ನೋಡಿ ಚಾಲ್ ಹಾಡಿ ಚಾನ್ಸರ್ ಕೊಟ್ಬಿಡೋಣ.
ಹೌದಾ? ಓಕೆ ಓಕೆ, ಎಲ್ಲ ಓಕೆ. ಕೂಡ್ರಿನ್ ಶೇಕೆ ಅಂದತ್ ನಾವು.
ಹೌದು ರಾಜ.